ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾವು ಕುಚ್ಚಾಕೋಕ್ಕೆ ಬರೋದಿಲ್ಲ, ಏನು ಮಾಡೋದು ಅನ್ನೋರು ಸಹ baby kuch ಹಾಕ್ಕೊಂಡು ತಿಂಗಳಿಗೆ 15,000ರಿಂದ 20,000 ರೂಪಾಯಿ ಸಂಪಾದನೆ ಮಾಡ್ಕೊಬೋದು. ಅದು ಯಾವ ಥರ ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿನ ಕೊಡ್ತಾ ಇರ್ತೀನಿ ಇನ್ನೂ ಬರುವಂಥ ವಿಡಿಯೋಗಳಲ್ಲಿ. ಹಾಗಾಗಿ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಅಂತ ಮಾಡಿಕೊಂಡು ನೆಕ್ಸ್ಟ್ ಅದರ ಪಕ್ಕದಲ್ಲಿರುವಂತಹ ಆ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಅದರಲ್ಲಿ ಆಲ್ ಅನ್ನೋ ಆಪ್ಷನ್ಸ್ ಇರುತ್ತೆ. ಆ ಆಪ್ಷನ್ಸ್ನ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನಾನು ಮಾಡೋ ಅಂಥ ವೀಡಿಯೋಗಳು, ನಾನು ಹಾಕುವಂಥ ವೀಡಿಯೋಗಳು ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಮೊದಲು ನೀವೇ ನೋಡ್ಬೋದು. ಹಾಗಾಗಿ ಎಲ್ಲರೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹಾಗೆ ವಿಡಿಯೋ ಹೇಗೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಬಗ್ಗೆ ನಿಮಗೆಲ್ಲ ಏನಾರು ಗೊಂದಲ ಇದ್ದರೆ, ಏನಾದ್ರು ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೆ ನಾನು ಉತ್ತರ ಕೊಡುವಂಥ ಒಂದು ಪ್ರಯತ್ನನ ನಾನು ಮಾಡ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹೌದು, ನಾನು ಮೊದಲೇ ಹೇಳ್ದಂಗೆ ಮನೆಯಲ್ಲೇ baby kuch ಹಾಕ್ಕೊಂಡು ನಾವು ತಿಂಗಳಿಗೆ ಹೆಂಗಿಲ್ಲ ಅಂದ್ರೂ ಒಂದು 15,000 ರೂಪಾಯಿ ಸಂಪಾದನೆ ಮಾಡ್ಕೊಬೋದು. ಇವಾಗ ಕೆಲವರೆಲ್ಲ ಹೊರಗಡೆ ಹೋಗಿ ದುಡಿಯೋದಕ್ಕಾಗೋದಿಲ್ಲ, ಯಾಕಂದರೆ ಮಕ್ಕಳಿರ್ತಾರೆ, ಇನ್ನೂ ಒಂದು ಕೆಲವೊಂದು ಕಮಿಟ್ಮೆಂಟ್ಸ್ ಇರುತ್ತೆ. ಹಾಗಾಗಿ ಹೊರಗಡೆ ಹೋಗಿ ದುಡಿಲಿಕ್ಕೆ ಆಗಲ್ಲ. ಆದ್ರೂ ಮನೆಯಲ್ಲೇ ಸುಮ್ಮನೆ ಇರೋಕ್ಕೂ ಆಗಲ್ಲ. ಎಲ್ಲ ಕೆಲಸಗಳು ಮುಗ್ದೋಯ್ತಂದರೆ ನಮಗೆ ಒಂದು ಸ್ವಲ್ಪ free time ಅನ್ನೋದು ಸಿಕ್ಕೇ ಸಿಗುತ್ತೆ. ಎಷ್ಟೇ ಬ್ಯುಸಿ ಇದ್ರೂ ಕೆಲಸಗಳೆಲ್ಲ ಬೇಗ ಬೇಗ ಮುಗಿಸ್ಕೊಂಬಿಟ್ರೆ ಒಂದು ಸ್ವಲ್ಪ ನಮಗೆ free time ಅನ್ನೋದು ಸಿಕ್ಕೇ ಸಿಗುತ್ತೆ. ಆ ಫ್ರೀ ಟೈಮಲ್ಲಿ ನಾವು ಏನಾದರೂ ಸ್ವಲ್ಪ ನಾವು ಸಂಪಾದನೆ ಮಾಡ್ಕೊಳ್ಳೋ ಥರ, ಯೂಸ್ ಆಗೋ ಥರ ಏನಾದರೂ ಮಾಡಿಕೊಂಡ್ರೆ ನಾವು ಸ್ವಲ್ಪ ಗಂಡನ ಹತ್ರ ದುಡ್ಡು ಕೇಳೋದು ಸ್ವಲ್ಪ ತಪ್ಪುತ್ತೆ. ಹಾಗಾಗಿ ನಾವು ಏನೇ ತಗೋಬೇಕಾದ್ರೆ ನಮ್ಮ ಸ್ವಂತ ದುಡ್ಡಲ್ಲೇ ತಗೋಬೋದು. ಯಾರ ಹತ್ರನೂ ಕೈ ಚಾಚಿ ಕೇಳಿ ಅವ್ರು ಕೊಟ್ಟಿಲ್ಲ ಅಂದರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಇಲ್ಲ ಒಂದೊಂದು ಸರಿ ಅವ್ರ ಹತ್ರನೂ ಇರಲ್ಲ. ಹಾಗಾಗಿ ನಾವೇ ಸಂಪಾದನೆ ಮಾಡ್ಕೊಳ್ಳೋದ್ರಿಂದ ನಮಗೇನು ಬೇಕೋ ಅದನ್ನು ನಾವು ತಗೋಬೋದು. ಹಾಗೆ ಮನೆ ನಡೆಸ್ಲಿಕ್ಕೂ ಒಂದು ಸ್ವಲ್ಪ ನಾವು ಅವ್ರಿಗೆ ಎಲ್ಪ್ ಮಾಡ್ದಂಗೆ ಆಗುತ್ತೆ. ಹಂಗಾಗಿ ನಾವು ಫ್ರೀ ಟೈಮಲ್ಲಿ ಯಾವ ರೀತಿ ಅರ್ನ್ ಮಾಡ್ಕೋಬೋದು ಅಂತದಾದರೆ, ಇವಾಗೆಲ್ಲ ವಿಡಿಯೋಗಳು ತುಂಬಾ ಬರ್ತಾಯಿದೆ. ನಾನು ಅಷ್ಟೇ baby kuch ಹಾಕೋದು ಯಾವ ಥರ ಅನ್ನೋದು ಹಿಂದಿನ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ಹೋಗಿ ನೋಡಿ. ಆ ವಿಡಿಯೋ ನೋಡೋದ್ರಿಂದ baby kuch ಯಾವ ಥರ ಹಾಕೋದು, ನಾವು ಯಾವ ಥರ ದಾರನ ಸುತ್ಕೊಬೇಕು ಮತ್ತು ಯಾವ ಥರ ಹಾಕಬೇಕು ಅನ್ನೋದ್ರ ಬಗ್ಗೆ ನಾನು ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ನೋಡಿ baby kuchನ ಕಲ್ತ್ಕೊಬೋದು. ಇಲ್ಲಾಂದರೆ ಇನ್ನೂ ತುಂಬ baby kuch ಹಾಕೋದು ಯಾವ ರೀತಿ ಅನ್ನೋದು ವಿಡಿಯೋಗಳು ತುಂಬಾ ಇದ್ದಾವೆ. ನಾವೇನು ಹೋಗಿ ಇನ್ನೊಬ್ರ ಹತ್ರ ತಿಳ್ಕೊಂಡು ಹೋಗಿ ಕೇಳಿಕೊಂಡು ಅವ್ರ ಹತ್ರ ಏನು ಕುಚ್ಚು ಕಲ್ತ್ಕೊಬೇಕಾಗಿಲ್ಲ. ಇವಾಗೆಲ್ಲ ಫೋನಲ್ಲೇ ಬೇಕಾದಷ್ಟು ವಿಡಿಯೋಗಳಿದೆ. ಆ ವಿಡಿಯೋಗಳನ್ನ ನೋಡಿಕೊಂಡು ಕಲ್ತ್ಕೊಂಡ್ರೆ ಒಂದು 2-3 ಸರಿ ಪ್ರಾಕ್ಟೀಸ್ ಮಾಡಬೇಕು. ಯಾಕಂದರೆ ಒಂದು ಸ್ಟಾರ್ಟಿಂಗಲ್ಲಿ ಒನ್ ಟೈಮ್ ಎರಡು ಟೈಮ್ ಬರೋದೇ ಇಲ್ಲ. ಅಷ್ಟಕ್ಕೆ ನಮಗೊಂದು ಸ್ವಲ್ಪ ಒಂಥರ ಅನಿಸ್ಬಿಡುತ್ತೆ, ಬರ್ತಾಯಿಲ್ಲ, ಎಷ್ಟು ಟ್ರೈ ಮಾಡಿದ್ರೂ ಬರ್ತಾಯಿಲ್ಲ, ಇದೇನು ದಾರ ಚಿಕ್ಕ ಚಿಕ್ಕದಾಗಿ ಬರ್ತಾಯಿದೆ, ಗಿಡ್ಡ ಉದ್ದ ಬರ್ತಾಯಿದೆ ಅಂತೆಲ್ಲ ಒಂದು ಸ್ವಲ್ಪ ಬೇಜಾರಾಗ್ಬಿಟ್ಟು ಮತ್ತು ಅದನ್ನು ಹಾಕೋಕ್ಕೆ ಹೋಗಲ್ಲ. ಆ ಥರ ಮಾಡಬಾರ್ದು. ಒಂದು ಎರಡು ಸೀರೆಗಾದರೂ ಹಾಕಿ ಟ್ರೈ ಮಾಡ್ತಾನೇ ಇರಬೇಕು. ಒಂದು ಸರಿ ಬಂದಿಲ್ಲ ಅಂದ್ರೂ ಇನ್ನೊಂದು ಸರಿ ಒಂದು ಸ್ವಲ್ಪ ಸುಮಾರಾಗಿ ಬರುತ್ತೆ, ಇಲ್ಲಾಂದರೆ ಇನ್ನೂ ಒಂದು ಸರಿ ಹಾಕಿದ್ರೆ ಇನ್ನೊಂದು ಸರಿ ಪರ್ಫೆಕ್ಟಾಗಿ ಬರುತ್ತೆ. ಹಾಗಾಗಿ ನಾವು ಟ್ರೈ ಮಾಡ್ತಾನೆ ಇದ್ರೇ ಅಲ್ವಾ ಯಾವುದು ಆಗಬೇಕಂತಂದರೆ. ಹಾಗಾಗಿ ನಾವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಯಾವುದು ಬೇಕಾದರೆ ನಮ್ಗೆ ಕಷ್ಟ ಅನಿಸಲ್ಲ ಯಾವ ಕೆಲಸನೂ. ಹಂಗಾಗಿ ನೀವು ಕುಚ್ಚು ಕಟ್ಟೋದು ಅಷ್ಟೇ, ಬೇಬಿ ಕುಚ್ಚನ್ನ ಒಂದು 2-3 ಸರಿ ವೀಡಿಯೋನ ನಾನು ಹಿಂದಿನ ವೀಡಿಯೋನಲ್ಲಿ ಯಾವ ಥರ ಹಾಕಬೇಕು ಅನ್ನೋದನ್ನ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದು ನೀಡಲ್ ಇಲ್ಲದೇ ಒಂದೊಂದೆಲ್ಲ ನೀಡಲ್ಗೆ ನಾವು ದಾರನ ಹತ್ಸ್ಕೊಬೇಕಾದ್ರೆ ಸರಿಯಾಗಿ ನೀಡಲ್ಗೆ ದಾರ ಹತ್ತೋದಿಲ್ಲ. ಹಾಗಾಗಿ ನೀಡಲ್ ಬಳಸ್ದೇ ಯಾವ ರೀತಿ ನಾನು ಕುಚ್ಚು ಹಾಕಬೇಕು ಬೇಬಿ ಕುಚ್ಚು ಅನ್ನೋದ್ರ ಬಗ್ಗೆ ನಾನು ಬೇಬಿ ಕುಚ್ಚೆಲ್ಲ ನೀವು ಕ್ರೋಶ ಆದರೂ ಹಾಕ್ರಿ, ಯಾವುದಕ್ಕಾದರೂ ಆಗಲಿ ನೀಡಲ್ ಇಲ್ಲದೇ ನೀಡಲ್ಗೆ ದಾರನ ಹತ್ತಿಸ್ಕೊಳ್ದೇ ಯಾವ ರೀತಿ ಹಾಕೋದು ಅನ್ನೋದು ನಾನು ಹಿಂದಿನ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ಹೋಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಹಾಕಬೇಕು ಅನ್ನೋದನ್ನು. ಆ ವಿಡಿಯೋಗಳ ಮುಖಾಂತರ ನೀವು ನೋಡಿ ಕಲಿತು ಒಂದು ಸ್ವಲ್ಪ ಒಂದು 2-3 ಸರಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಆರಾಮ್ಸೆ ಬೇಬಿ ಕುಚ್ಚು ಹಾಕೋಕ್ಕೆ ಬರುತ್ತೆ. ಬೇಬಿ ಕುಚ್ಚು ಹಾಕಿದ ನಂತರ ನೆಕ್ಸ್ಟ್ ಅದರಲ್ಲೇ ಒಂದು ಸ್ವಲ್ಪ ಬೀಡ್ಸ್ ಹಾಕಿ ಟ್ರೈ ಮಾಡಿ. ನೆಕ್ಸ್ಟ್ ಇನ್ನೂ ವೆರೈಟಿ ವೆರೈಟಿ ನೀವೇ ಓನ್ ನಾವು ಇವಾಗ ಏನಾದರೂ ಪ್ರಯತ್ನ ಪಟ್ಟಿದ್ದೀವಿ ಅಂತಂದರೆ, ಯಾವುದಾದ್ರೂ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ ನೆಕ್ಸ್ಟ್ ಅದನ್ನು ಮಾಡ್ತಾ ಇರೋದ್ರಿಂದ ನಮಗೆ ಐಡಿಯಾ ಬರುತ್ತೆ, ಈ ಥರ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ, ಈ ಥರ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತಲ್ಲ, ಇನ್ನೂ ಮಾಡ್ಬೋದಲ್ವ ಅಂತ. ಹಾಗಾಗಿ ಫಸ್ಟ್ ಪ್ರಯತ್ನ ಪಟ್ಟರೆ ಎಲ್ಲನೂ ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕೋದು ಕಲ್ತ್ಕೊಬೋದು. ಹಾಗಾಗಿ ಮೊದಲು ಪ್ರಯತ್ನ ಪಡಿ ಮನೆಯಲ್ಲೇ ನೀವು ಕೂತ್ಕೊಂಡು. ಇವಾಗ ಹೊರಗಡೆ ಎಲ್ಲ ಕೊಡಬೇಕಂದ್ರೆ ಒಂದು ಬೇಬಿ ಕುಚ್ಚು ಹಾಕೋಕ್ಕೆ 250 ಕೊಡಬೇಕು, 250 ಕೆಲವೊಂದು ಕಡೆ ಎಲ್ಲ ಬ್ಯಾಂಗ್ಳೂರು ಆ ಸೈಡೆಲ್ಲ 300, 350 ಮೇಲೆ ಹೋಗುತ್ತೆ. ಹಾಗಾಗಿ ಅಷ್ಟೆಲ್ಲ ದುಡ್ಡು ಕೊಟ್ಟು ಹಾಕ್ಸ್ಕೊಳ್ಳೋದ್ಕಿಂತ ನಾವು ಮನೆಯಲ್ಲೇ ಹಾಕ್ಸ್ಕೊಬೋದು. ಇಲ್ಲ ಸರಿ ನಾವು ಅದನ್ನೇ ಬಿಸ್ನೆಸ್ಸಾಗಿ ಮಾಡ್ಕೊತೀವಿ ಅನ್ನೋದಾದರೆ ಬಿಸ್ನೆಸ್ಸಾಗೂ ಮಾಡ್ಕೊಬೋದು. ಯಾಕಂದರೆ ನಾವು ಇವತ್ತು ಕುಚ್ಚು ಹಾಕ್ತಾಯಿದ್ದೀವಿ ಅಂತಂದರೆ ಎಲ್ಲರೂ ಏನು ಕುಚ್ಚು ಹಾಕೋದಿಲ್ಲ. ಸ್ವಲ್ಪ ಚೆನ್ನಾಗಿರೋರೆಲ್ಲ ಬೇರೆಯವ್ರಿಗೆ ಕೊಟ್ಟು ಹಾಕ್ಸ್ತಾರೆ. ಅವ್ರಿಗೆ ಎಷ್ಟೇ ಕುಚ್ಚು ಹಾಕಕ್ಕೆ ಬಂದ್ರೂ ಅವ್ರಿಗೆ ಗೊತ್ತಿದ್ರೂ ಹಾಕಲ್ಲ. ಯಾಕಾಗಿ ಯಾರು ಅಷ್ಟೊಂದು ಟೈಮ್ ಇರಲ್ಲ, ಏನಕ್ಕೆ ಅಂತೇಳ್ಬಿಟ್ಟು ಬೇರೆಯವ್ರಿಗೆ ಕೊಟ್ಟು ಹಾಕ್ಸ್ತಾರೆ. ಯಾಕಂದರೆ ಇವಾಗೆಲ್ಲ ಟ್ರೆಂಡಿಂಗ್ ನಡೀತಾ ಇದೆ ಕುಚ್ಚು ಹಾಕ್ಕೊಳ್ಳೋದಂಥದ್ದು. ಸೀರೆಗಳಿಗೆ ಎಂಥ ಸೀರೆಗಳಿಗೂ ಅಷ್ಟೇ ಒಂದು ಸಿಂಪಲಾಗಿ ಅಂದ್ರೂ ಒಂದು ಬೇಬಿ ಕುಚ್ಚಾದರೂ ಹಾಕ್ಸ್ಕೊಂಡೇ ಹಾಕ್ಸ್ಕೊತಾರೆ. ಹಂಗಾಗಿ ಅಂಥವ್ರಿಗೆಲ್ಲ ಒಂದು ಸ್ವಲ್ಪ ನಾವು ಬೋರ್ಡ್ ಹಾಕೋದಾಗಲಿ, ಮನೆ ಹತ್ರ ಬೋರ್ಡ್ ಹಾಕಿದರೆ, ಇಲ್ಲಾಂದರೆ ಒಂದು ಸ್ವಲ್ಪ 4-5 ಜನಕ್ಕೆ ಪರಿಚಯ ಮಾಡಿಸಿದ್ರೆ, ಇಲ್ಲ ನಾವು ಈ ಥರ ಕುಚ್ಚು ಹಾಕ್ತಾಯಿದ್ದೀವಿ, ನೀವು ಯಾವ್ದಾದ್ರು ಸೀರೆಗಳಿದ್ದರೆ ಕೊಡಿರಿ ಅಂತ ಹೇಳೋದಾಗಲಿ, ಇಲ್ಲಾಂದರೆ ಬೋರ್ಡ್ ಹಾಕ್ಸ್ಕೊಬೇಕು. ಮೇಯ್ನ್ ಬೋರ್ಡ್ ಹಾಕ್ಬಿಟ್ರೆ ಅಂತೂ ತುಂಬ ಚೆನ್ನಾಗಿ ಜನಗಳು ಬಂದು ಹಾಕ್ಸ್ಕೊಂಡು ಹೋಗ್ತಾರೆ. ಸ್ಟಾರ್ಟಿಂಗಲ್ಲಿ ಏನಪ್ಪ ಅಂತಂದರೆ ಸ್ವಲ್ಪ ಕಡಿಮೆನಲ್ಲೇ ಇಟ್ಕೊಬೇಕು ನೀವು.
ಇವಾಗ baby ಕುಚ್ಚೆಲ್ಲ ಬೇರೆಯವರೆಲ್ಲ 300 ತಗೊತಾರೆ ಅಂತಂದರೆ ನೀವು 200ಗೆ ತಗೊಳ್ರಿ. ಯಾಕಂದರೆ ಸ್ಟಾರ್ಟಿಂಗಲ್ಲಿ 200ಗೆ ತಗೊಳ್ಳೋದ್ರಿಂದ ನೆಕ್ಸ್ಟ್ ಕಸ್ಟಮರ್ಸು ಜಾಸ್ತಿ ನಿಮ್ಮ ಹತ್ರನೇ ಬರ್ತಾ ಇರ್ತಾರೆ. ಇಲ್ಲ ಇಲ್ಲಿ 200 ಅಲ್ವಾ, ಹಂಗಾಗಿ 100 ರುಪೀಸೇ ಕಡಿಮೆ ಮಾಡ್ಕೋತಾರೆ ಅಂತೇಳ್ಬಿಟ್ಟು ಕಸ್ಟಮರ್ಸು ನಿಮ್ಮ ಹತ್ರನೇ ಬರ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಕಸ್ಟಮರ್ಸು ಜಾಸ್ತಿ ಆಗ್ತಾರೆ. ಕಸ್ಟಮರ್ಸ್ ಜಾಸ್ತಿ ಆದಮೇಲೆ ಒಂದು ಸ್ವಲ್ಪ ಇಂಪ್ರೂವ್ ಆಯಿತು ಅಂತಂದಮೇಲೆ ನೀವು ಅದ್ರ ಮೇಲೆ ಒಂದು 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿವರೆಗೂ ಜಾಸ್ತಿ ಮಾಡ್ಕೊಳ್ತಾ ಹೋಗಿ. ಸ್ಟಾರ್ಟಿಂಗಲ್ಲಿ ನೀವು ಜಾಸ್ತಿ ಇಟ್ಬಿಟ್ರೆ ಅಂದರೆ ನಿಮಗಿಂತ ಅಪ್ಪನಾಗ ಹಾಕ್ತಾರೆ, ನಿಮ್ಮ ಹತ್ರಕ್ಕಿಂತ ಚೆನ್ನಾಗೇ ಹಾಕ್ತಾರೆ, ನಾವು ಅಲ್ಲೇ ಹಾಕ್ಸ್ಕೊತೀವಿ ಹೋಗ್ರಿ, ನಿಮ್ಮ ಹತ್ರನೂ ಒಂದೇ ರೇಟೆ ಅವ್ರ ಹತ್ರನೂ ಒಂದೇ ರೇಟೆ ಅಂತೇಳ್ಬಿಟ್ಟು ಹೊರ್ಟೋಗ್ತಾರೆ. ಹಾಗಾಗಿ ನೀವು ಸ್ವಲ್ಪ ಕಡಿಮೆನೇ ಪ್ರಾಫಿಟ್ ಇಟ್ಕೊಂಡ್ರೆ ನೀವು ಆರಾಮ್ಸೆ ಇಂಪ್ರೂವ್ ಆಗ್ಬೋದು. ಇನ್ನೂ ಕಸ್ಟಮರ್ಸು ತುಂಬ ಜನ ಬರ್ತಾರೆ. ಹಾಗಾಗಿ ಸ್ಟಾರ್ಟಿಂಗಲ್ಲಿ ಕಡಿಮೆನೇ ಇಟ್ಕೊಬೇಕು. ಇನ್ನೂ ಒಂದು ಏನಪ್ಪ ಅಂತಂದರೆ, ಇವತ್ತು ಕುಚ್ಚುಗಳಾಕೋಕ್ಕೆ ಟೈಲರ್ಸ್ ಎಲ್ಲ ಹೋಗಿ ನೀವು ಟೈಲರ್ಸ್ನ ಕಾಂಟ್ಯಾಕ್ಟ್ ಮಾಡಿದರೆ ಇವತ್ತು ಎಷ್ಟೋ ಜನ ಟೈಲರ್ಸ್ ಇರ್ತಾರೆ, ಓಪನ್ ಮಾಡಿರ್ತಾರೆ ಅಂಗಡಿಗಳು. ಜೆಂಟ್ಸ್ ಟೈಲರ್ಸ್ ಆಗಿರ್ಬೋದು, ಲೇಡೀಸ್ ಟೈಲರ್ಸ್ ಆಗಿರ್ಬೋದು. ಅವರೆಲ್ಲನೂ ಈಸಿ ಸಾರಿಗೆ ಜಿಗ್ಜಾಗ್ ಹಾಕೋದಾಗಲಿ, ಫಾಲ್ ಹಾಕೋದಾಗಲಿ, ಅಥವಾ ಸೀರೆಗಳು ಕುಚ್ಚು ಹಾಕೋದಾಗಲಿ, ಇಲ್ಲಾಂದರೆ ಬ್ಲೌಸುಗಳಿಗೆ ಹೂಕ್ ಹಾಕೋದಾಗಲಿ, ಇದೆಲ್ಲ ಅವ್ರು ಮಾಡೋಕ್ಕೆ ಹೋಗಲ್ಲ. ಯಾಕಂತಂದರೆ ಅವರು ಏನಿದ್ರೂ ಮೈನ್ ಪರ್ಸನ್ ಯಾರಿರ್ತಾರೆ ಅವ್ರು ಬಂದು ಕಟ್ ಮಾಡಿ ಕೊಡ್ತಾರೆ. ನೆಕ್ಸ್ಟು ಅಲ್ಲಿ ಕೆಲ್ಸಕ್ಕೆ ಇಟ್ಕೊಂಡಿರ್ತಾರಲ್ಲ ವರ್ಕರ್ಸು, ಅವ್ರೇನಿದ್ರು ಸ್ಟಿಚ್ ಮಾಡಿ ಕೊಡ್ತಾರೆ. ಅವರು ಈ ಥರ ಎಲ್ಲ ಜಿಗ್ಜಾಗು ಫಾಲ್ ಮಾಡೋದಾಗಲಿ, ಕುಚ್ಚು ಮಾಡೋದಾಗಲಿ ಮಾಡಲ್ಲ. ಏನಾದ್ರು ಬ್ಲೌಸ್ ರೆಡಿ ಮಾಡೋದಷ್ಟೇ ಅವ್ರ ಕೆಲಸ ಇರುತ್ತೆ. ಇನ್ನು ಸೈಡ್ ಕೆಲಸಗಳೆಲ್ಲ ಬೇರೆಯವ್ರಿಗೆ ಒಪ್ಪಿಸ್ಬಿಡ್ತಾರೆ, ನಮ್ಮಂಥವ್ರಿಗೆ ಯಾರಿಗಾದ್ರು. ಇಲ್ಲ ನಾವು ಯಾರಾದರೂ ಮಾಡ್ತೀವಿ ಅಂದರೆ ಎಷ್ಟೋ ಜನ ಇವತ್ತು ಸೀರೆಗೆ ಜಿಗ್ಜಾಗು ಫಾಲೇ ಮಾಡಿಕೊಂಡು ಸಂಪಾದನೆ ಮಾಡ್ತಾಯಿದ್ರು ತಿಂಗ್ಳಿಗೆ 15,000, 20,000. ಯಾಕಂದರೆ ಜಿಗ್ಜಾಗು ಫಾಲು ಎಂಥವರು ಸೀರೆಗಳು ಮಾಡಿಸ್ಕೊಂಡೇ ಮಾಡಿಸ್ಕೊತಾರೆ. ಹಂಗಾಗಿ ಯಾವ್ದಾದ್ರು ಟೈಲರ್ನ ಕಾಂಟ್ಯಾಕ್ಟ್ ಮಾಡೋದ್ರಿಂದ ನಮಗೆ ಸೀರೆಗಳು ಜಿಗ್ಜಾಗು ಫಾಲ್ಗೂ ಕೊಡ್ತಾರೆ. ಹಾಗೆ ಇಲ್ಲ ಸ್ವಲ್ಪ ಮನೆ ಹತ್ರದಲ್ಲೇ ಇದ್ದೀವಿ ಅಂತಂದರೆ ಅವ್ರ ಹತ್ರನೇ ಬ್ಲೌಸ್ಗೆ ಉಕ್ಸ್ ಹಾಕಕ್ಕೆ ಕೊಡ್ತಾರೆ. ಒಂದು ಬ್ಲೌಸ್ಗೆ 20 ರುಪೀಸು, 25 ರುಪೀಸು, ಅದು ಏರಿಯಾ ಮೇಲೆ ಡಿಪೆಂಡ್ ಇರುತ್ತೆ. ನಿಮ್ಮ ಏರಿಯಾಗಳಲ್ಲಿ ಎಷ್ಟಿದೆಯೋ ಅಂತ ವಿಚಾರಿಸ್ಕೊಂಡು ಹೋಗಿ ಕೇಳ್ಬೋದು. ನಾವು ಈ ಥರ ಉಕ್ಸ್ ಹಾಕ್ಕೊಡ್ತೀವಿ, ಜಿಗ್ಜಾಗ್ ಮಾಡ್ತೀವಿ, ಫಾಲ್ ಮಾಡ್ತೀವಿ, ಕೊಡಿ ನಮಗೆ ಹಾಕ್ಕೊಡ್ತೀವಿ ಅಂತ ಕೇಳಿದ್ರೆ, ಒಂದು 4 ಟೈಲರ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ರೆ 4 ಟೈಲರ್ಗಳಲ್ಲಿ ಒಂದು ಇಬ್ಬರಾದರೂ ಒಪ್ಕೊಂಡೇ ಒಪ್ಕೊತಾರೆ. ಯಾಕಂದರೆ ನಮ್ಮ ಕೆಲಸ ನೀಟಾಗಿದೆ ಅಂತಂದರೆ, ಇನ್ನೊಂದೇನು ಅಂದರೆ ಪರ್ಫೆಕ್ಟಾಗಿರಬೇಕು. ನೀಟಾಗಿ ಹೆಂಗಂದರೆ ಹಂಗೆ ಕಚಡ ಬಚಡ ಎಲ್ಲ ಮಾಡಿಕೊಡೋದಲ್ಲ, ನೀಟಾಗಿ ಮಾಡಿಕೊಟ್ರೆ ಖಂಡಿತ ನಿಮಗೆ ಕಸ್ಟಮರ್ಸ್ನ ಹಿಡ್ದು ಕೊಟ್ಟೇ ಕೊಡ್ತಾರೆ. ಹಾಗೆ ಟೈಲರ್ಸು ನಿಮಗೆ ಆ ಸೀರೆಗಳು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಅವ್ರ ಹತ್ರ ಹೋಗ್ಬಿಟ್ಟು ಟೈಲರ್ಸ್ ಹತ್ರ ಇಲ್ಲ ನಾವು ಈ ಥರ ಹಾಕ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೇಳೋದ್ರಿಂದ ಅವರು ನಿಮಗೆ ನೆಕ್ಸ್ಟಿಂದ ಅವರು ಕೊಡ್ತಾರೆ ಸೀರೆಗಳು ಜಿಗ್ಜಾಗ್ ಮಾಡೋಕ್ಕೆ, ಫಾಲ್ ಮಾಡಲಿಕ್ಕೆ ಮತ್ತು baby kuch ಹಾಕ್ಲಿಕ್ಕೆ. baby kuch ಹಾಕ್ಲಿಕ್ಕೂ ಅಂತೂ ಹಿಡ್ಕೊಂಬಿಟ್ರೆ ಟೈಲರ್ಗಳನ್ನ, ಒಂದು ಇಬ್ಬರು ಟೈಲರ್ಗಳನ್ನ ಆರಾಮ್ಸೆ ಸೀರೆಗಳು ಬರ್ತಾನೆ ಇರುತ್ತೆ. ಟೈಲರ್ಸ್ ಹತ್ರ ಅಂತೂ ಸ್ಟಾಕ್ ಇದ್ದೇ ಇರುತ್ತೆ. ಯಾಕಂದರೆ ನಾನೆಲ್ಲ ಹಂಗೆ ಮಾಡೋದು. ನಾನೊಂದಿಬ್ಬರು ಟೈಲರ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡಿದ್ದೀನಿ. ಆ ಇಬ್ಬರು ಟೈಲರ್ಸು ಅಷ್ಟೇ, ಒಬ್ಬರಾದರೂ ಒಬ್ಬರು ಒಂದೊಂದಾದರೂ ಕೊಡ್ತಾನೆ ಇರ್ತಾರೆ. ದಿನಕ್ಕೆ ಒಂದು ಎರಡು ಅಲ್ಲ ಯಾವ ಥರ ಸೀರೆಗಳು ಬರುತ್ತೋ ಅದ್ರ ಮೇಲೆ ಡಿಪೆಂಡು. ಹಂಗಾಗಿ ಇವತ್ತು baby kuch ಹಾಕ್ಕೊಂಡೆ ನೀವೇನು ಕ್ರೋಶನೇ ಹಾಕಬೇಕಾಗಿಲ್ಲ. baby kuch ಹಾಕ್ಕೊಂಡೆ ಆರಾಮ್ಸೆ ದಿನಕ್ಕೆ 15,000 ಅದು ತಿಂಗ್ಳಿಗೆ 15,000 20,000ನ ಸಂಪಾದನೆ ಮಾಡ್ಕೊಬೋದು. 15,000 20,000 ತಿಂಗ್ಳಿಗೆ ಯಾರಾದರೂ ಫ್ರೀಯಾಗಿ ಕೊಡು ಅಂದರೆ ಕೊಡ್ತಾರಾ? ಏನಿಲ್ಲ. ನಾವೇನು ಫ್ರೀ ಇರೋ ಟೈಮಲ್ಲಿ ಮನೆ ಕೆಲಸ ಎಲ್ಲ ಮುಗಿಸಿದ್ದಾದಮೇಲೆ ಫ್ರೀ ಇರುವಂಥ ಟೈಮಲ್ಲಿ ಕುಚ್ಚನ್ನ ರೆಡಿ ಮಾಡೋಕೆ ಕೂತ್ಕೊಳ್ಳುವಂಥದ್ದು. ಈ baby kuch ಅಮ್ಮಮ್ಮ ಅಂತಂದರೆ ಒಂದು 2 ಅವರಲ್ಲಿ ಆದರೂ ಮುಗ್ದೋಗ್ಬಿಡುತ್ತೆ. ನಾವು ಫಾಸ್ಟಾಗಿ ಹಾಕ್ತಾಯಿದ್ದೀವಿ ಅಂದರೆ ಹಾಕಿ ಹಾಕಿ ಪ್ರಾಕ್ಟೀಸ್ ಆಗಿಬಿಟ್ರೆ ಪ್ರಾಕ್ಟೀಸ್ ಆಗಿರುತ್ತೆ ಚೆನ್ನಾಗಿ. ಹಾಗಾಗಿ ಒಂದು 2 ಅವರ್ಗೆಲ್ಲ ಈ baby kuch ಮುಗ್ದೋಗ್ಬಿಡುತ್ತೆ. ಹಾಗಾಗಿ ನಾವು 2 ಅವರ್ಗೆ ಒಂದು ಸೀರೆ ಅಂತಂದ್ರೂ ದಿನಕ್ಕೊಂದು 2 ಸೀರೆ ಅಲ್ವಾ 3 ಸೀರೆ ಹಾಕ್ಕೊಂಡ್ರೂ ಸಾಕು. ನಾವು ಕೆಲಸ ಎಲ್ಲ ನೋಡಿಕೊಂಡು ನಮ್ಮ ಸಂಪಾದನೆ ಎಷ್ಟು ನಮ್ಮ ಕೈ ಹಿಡ್ದೇ ಇರುತ್ತೆ. ಹಾಗಾಗಿ ತಿಂಗ್ಳಿಗೆ ಒಂದು 15,000 ಬಂತು ಅಂದರೆ ನಾವು ಎಷ್ಟು ಮನೆಯಲ್ಲೇ ಕೆಲಸ ಎಲ್ಲ ಮುಗಿಸ್ಕೊಂಡು 15,000 ಸಂಪಾದನೆ ಮಾಡ್ತೀವಿ ಅಂತಂದರೆ ಅದೇನು ಕಡಿಮೆ ಮಾತಲ್ಲ. ಹಂಗಾಗಿ ಯಾರೂ ಅಷ್ಟೇ ಹೆಣ್ಮಕ್ಳು ಮನೇಲಿ ಸುಮ್ಮನೆ ಅಂತೂ ಇರ್ಲಿಕ್ಕೆ ಹೋಗಬೇಡಿ. ಎಷ್ಟೋ ಇವತ್ತು ಆಪರ್ಚುನಿಟೀಸ್ ಇದೆ, ಮನೆಯಲ್ಲೇ ಇದ್ದು ಮಾಡುವಂಥ ಕೆಲಸಗಳು ತುಂಬಾ ಇದ್ದಾವೆ. ಕೆಲಸದಲ್ಲಿ ದೊಡ್ಡದು ಚಿಕ್ಕದು ಅಂತ ನೋಡೋಕ್ಕೆ ಹೋಗಬೇಡಿ. ಯಾಕಂದರೆ ಚಿಕ್ಕದ್ರಿಂದನೇ ದೊಡ್ಡದು, ರೂಪಾಯಿ ರೂಪಾಯಿ ಸೇರಿದ್ರೇ ನಮಗೆ 100 ರೂಪಾಯಿ ಆಗೋದು. 100 ರೂಪಾಯಿಗೆ 1 ರೂಪಾಯಿ ಕಡಿಮೆ ಆಯಿತು ಅಂದ್ರೂ 100 ರೂಪಾಯಿ ಆಗೋಲ್ಲ. ಹಂಗಾಗಿ ಚಿಕ್ಕ ಚಿಕ್ಕ ಕೆಲಸಗಳೇ ನಮಗೆ ದೊಡ್ಡ ದೊಡ್ಡ ಸಕ್ಸಸ್ನ ತಂದುಕೊಡೋದು, ಚಿಕ್ಕ ಚಿಕ್ಕ ಕೆಲಸಗಳೇ ನಮಗೆ ಹೆಚ್ಚೆಚ್ಚು ಆದಾಯನ ತಂದುಕೊಡುವಂಥದ್ದು. ಹಾಗಾಗಿ ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗಬೇಕು. ಹಾಗಾಗಿ baby kuch ಏನು ಬರುತ್ತೆ, 200 ರೂಪಾಯಿಗೆಲ್ಲ ಏನು ಬರುತ್ತೆ ಅನ್ನೋದಾದರೆ, 200 ರೂಪಾಯಿ ಕೇಳಿದ್ರೆ ಯಾರನ್ನಾರು ಹೋಗ್ಬಿಟ್ಟು 200 ರೂಪಾಯಿ ಕೇಳಿರಿ, ಇಲ್ಲ ನಿಮ್ಮ ಮನೆಯವ್ರನ್ನೇ ಹೋಗ್ಬಿಟ್ಟು 200 ರೂಪಾಯಿ ಕೇಳಿರಿ ಒಂದು ದಿನಕ್ಕೆ. ಅವಾಗ ಸುಮ್ಮನೆ ಇರ್ತಾರೆ, ಹಾಂ ಹಿಂಗೇನು ಮಾಡೋಕ್ಕೆ ಕೆಲಸ ಇಲ್ಲ ಹಾಗೆ ಹಿಂಗೆ ಅಂತ ಬೈತಾರೆ. ಅದೇ ನಾವು ಈ ಥರ ಏನಾದರೂ ಕೆಲಸ ಮಾಡಿ ಸಂಪಾದನೆ ಮಾಡ್ಕೊಳ್ಳೋದ್ರಿಂದ ಆರಾಮ್ಸೆ ನಾವು ಇಂಪ್ರೂವ್ ಆಗ್ಬೋದು. ಹಾಗೆ ನಾವು ದುಡ್ಕೊಂಡಂಗಾಗುತ್ತೆ. ಬೇಕಾದ್ರೆ ಮನೆಯಲ್ಲಿ ಬೇಕಾದ್ರೆ ನಮ್ಮ ಮನೆ ಸಂಸಾರಕ್ಕೆ ಹೆಲ್ಪ್ ಮಾಡಿದಾಗೂ ಆಗುತ್ತೆ. ಮೇಯ್ನ್ ಏನು ಅಂತಂದರೆ ನಾವು ಸ್ವತಂತ್ರವಾಗಿರ್ತೀವಿ, ನಮಗೇನು ಬೇಕು ಆಸೆ ಪಟ್ಟಿದ್ದನ್ನ ತೊಗೊಬೋದು. ಹಂಗಾಗಿ ಯಾರೆಲ್ಲ ಹೆಣ್ಮಕ್ಳಿದ್ದೀರೋ ಪ್ಲೀಸ್ baby ಕುಚ್ಚಾಗಲಿ ಇಲ್ಲಾಂದರೆ ಕ್ರೋಶನೂ ಅಷ್ಟೇ, ಇವತ್ತು ವೀಡಿಯೋಸು ನಾನು ಅದ್ರ ಬಗ್ಗೆ ಮಾಡ್ತೀನಿ ಮುಂದಿನ ವೀಡಿಯೋಗಳಲ್ಲಿ. ಕ್ರೋಶ ಯಾವ ಥರ ಹಾಕೋದು ಅನ್ನೋದ್ರ ಬಗ್ಗೆ ನಾನು ವೀಡಿಯೋನ ಮಾಡ್ತೀನಿ, ಮಾಡಿ ತೋರಿಸ್ತೀನಿ. ಹಾಗಾಗಿ ವಿಡಿಯೋ ನಾನು ಆ ವಿಡಿಯೋಗಳ ಮುಖಾಂತರ ನೋಡಿಕೊಂಡು ನೀವು ಯಾವ ಥರ ಕ್ರೋಶ ಹಾಕ್ಬೋದು ನಾನು ಇನ್ ಡೀಟೇಲಾಗೆ ತೋರಿಸ್ತೀನಿ. ಯಾವ ಥರ ಚೈನ್ ಹಾಕಬೇಕು, ಸ್ಟಾರ್ಟಿಂಗಲ್ಲಿ ಚೈನ್ ಯಾವ ಥರ ಬರಬೇಕು, ನೆಕ್ಸ್ಟ್ ಬೀಡ್ಸ್ ಯಾವ ಥರ ಹಾಕಬೇಕು, ಕಂಬಗಳು ಯಾವ ಥರ ಹಾಕಬೇಕು ಅನ್ನೋದ್ರ ಬಗ್ಗೆ ನಾನು ಡೀಟೇಲಾಗಿ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಅದನ್ನೆಲ್ಲ ನೋಡ್ಕೊಳ್ತಾ ನೀವು ಆರಾಮ್ಸೆ ಮನೆಯಲ್ಲೇ ಕ್ರೋಶನೂ ಹಾಕ್ಬೋದು ಅಥವಾ baby kuch ಹಾಕ್ಕೋಬೋದು. ಇವತ್ತು ಕ್ರೋಶ ಡಿಸೈನ್ಸ್ ಅಂತೂ ಹೇಳೋ ಮಾತಾಡ್ಸೋಂಗೆ ಇಲ್ಲ, ಅದು ಡಿಸೈನ್ ಮೇಲೆ ಡಿಪೆಂಡು. ಸ್ಟಾರ್ಟಿಂಗ್ ನೀನು ಏನೂ ಇಲ್ಲ, ಬೀಡ್ಸ್ ಏನೂ ಇಲ್ಲದೆ ಹಾಕ್ತೀವಿ ಅಂತಂದರೆ ನೀವು ಇವತ್ತು 400 ರುಪೀಸು, ಏನು ಬೀಡ್ಸ್ ಇಲ್ಲ ಸಿಂಪಲಾಗಿ ಹಾಕ್ಕೊಡೋದು ಅಂದ್ರೂ 400 ರುಪೀಸು. ಇನ್ನೆಲ್ಲ ನೀವು ಸ್ವಲ್ಪ ಚೆನ್ನಾಗಿ ಡಿಸೈನ್ ಮಾಡಿ ಸ್ವಲ್ಪ ಇದು ಚೈನು, ಬಾಲ್ಸ್ ಚೈನ್ಸು ಮತ್ತು ಸ್ಟೋನ್ ಚೈನ್ಸು ಅದೆಲ್ಲ ಅಂಟಿಸ್ಬಿಟ್ರೆ ಅಂತೂ ನೀವು ಡಿಸೈನ್ ಮಾತಾಡೋ ಹಾಗೆ ಇಲ್ಲ, ಆರಾಮ್ಸೆ 700-800 ರೂಪಾಯಿ ಕೊಡ್ತಾರೆ. ಅದರಲ್ಲೂ ನಾವು ಲೋಕಲಲ್ಲಿ ಅಷ್ಟು ಕೊಡ್ತಾರೆ. ಸಿಟಿಗಳಲ್ಲಿ, ಬೆಂಗಳೂರಂಥ ಸಿಟಿಗಳಲ್ಲೆಲ್ಲ 1500, 1200ವರೆಗೂ ಒಂದು ಸೀರೆನೇ, ಒಂದು ಸೀರೆಗೇ 1500, 1200ವರೆಗೂ ತಗೊತಾರೆ. ನಮ್ಮ ಲೋಕಲಲ್ಲೆಲ್ಲ ಒಂದು ಸ್ವಲ್ಪ ಕಡಿಮೆನೇ. ಫಾಲು ಜಿಗ್ಜಾಗು ಮಾಡಿಸೋದಾಗಲಿ ಅಥವಾ ಕುಚ್ಚು ಡಿಸೈನ್ಸ್ ಆಗಲಿ, ಇಲ್ಲಾಂದರೆ ಬ್ಲೌಸ್ಗಳಿಗೆ ಹುಕ್ ಹಾಕೋದಾಗಲಿ, ಇದಕ್ಕೆಲ್ಲನೂ ಒಂದು ಸ್ವಲ್ಪ ಕಡಿಮೆ ಕಡಿಮೆನೇ ತಗೊತಾರೆ. ಆದರೆ ಬೆಂಗಳೂರಂಥ ಸಿಟಿಗಳಲ್ಲಂತೂ ತುಂಬಾ ಒಂದು ಬ್ಲೌಸ್ಗೆ 40 ರೂಪಾಯಿ, 50 ರೂಪಾಯಿ ಇರುತ್ತೆ ಉಕ್ಸ್ ಹಾಕೋಕ್ಕೆ. ಮತ್ತು ಇನ್ನೊಂದು ಏನು ಅಂದರೆ ಜಿಗ್ಜಾಗು ಫಾಲ್ಗೆಲ್ಲ 100 ರೂಪಾಯಿವರೆಗೂ ಇರುತ್ತೆ. ಹಾಗಾಗಿ ಅಲ್ಲಿ ಏರಿಯಾಗಳ ಮೇಲೆ ಡಿಪೆಂಡು. ಹಾಗಾಗಿ ನಾವು ಮನೆಯಲ್ಲೇ ಅದು ಫ್ರೀ ಟೈಮಲ್ಲಿ ಇದ್ದು ಇವೆಲ್ಲ ಮಾಡ್ಕೊಳ್ಳೋದ್ರಿಂದ ನಮ್ಮದು ಸ್ವಲ್ಪ ಅರ್ನಿಂಗ್ಸ್ ಆಗುತ್ತೆ. ಇನ್ನೊಂದೇನು ಅಂತಂದರೆ ನಾವು ಮನೆಯಲ್ಲಿ ಒಂದು ಮಿಷನ್ ಇಟ್ಕೋಬೇಕು. ಯಾವುದಾದ್ರು ಚಿಕ್ಕದಾದ್ರೂ ಪರವಾಗಿಲ್ಲ, ಮನೆಯಲ್ಲಿ ಮಿಷಿನ್ ಇಟ್ಕೊಬೇಕು. ಯಾಕಂದರೆ ಈ ಕ್ರೋಶ ಎಲ್ಲ ಕಟ್ಟಬೇಕಾದ್ರೆ ಒಂದು ಸ್ವಲ್ಪ ಕೈಯಲ್ಲಿ ಸುತ್ಕೊಳ್ಳೋದಕ್ಕಿಂತ ದಾರ ಕೈಯಲ್ಲಿ ಸುತ್ತಕೊಂಡ್ರೆ ಅಮ್ಮಮ್ಮ ಅಂದರೆ ಒಂದು ಹಾಫ್ ಆನ್ ಅವರ್ ಆಗಿದ್ರು ಟೈಮ್ ಆಗಿಬಿಡುತ್ತೆ. ಅದೇ ಮಿಷನ್ ಇಟ್ಕೊಂಡು ಮಿಷನಲ್ಲಿ ಬಾಬಿನಲ್ಲಿ ಸುತ್ಕೊಂಡ್ಬಿಟ್ರೆ ಎಷ್ಟು 5 ಮಿನಿಟ್ಸ್ಗೆಲ್ಲ ಒಂದು ಆರಾಮ್ಸೆ ಒಂದು ಕುಚ್ಚಾಕುವಷ್ಟು ದಾರಾನ ಸುತ್ತಿಟ್ಕೊಬೋದು 5 ಮಿನಿಟ್ಸ್ಗೆಲ್ಲನೂ. ಹಂಗಾಗಿ ಯಾವುದಕ್ಕೂ ಒಂದು ಮಿಷನ್ ಇರಬೇಕು ಮನೆಯಲ್ಲಿ. ಮಿಷನ್ ಮನೇಲಿರೋದ್ರಿಂದ ನಾವು ಸ್ವಲ್ಪ ಯಾರ್ದಾದ್ರೂ ಬಟ್ಟೆಗಳು ಆಲ್ಟ್ರೇಷನ್ಗೂ ಹೊಲ್ದು ಕೊಡ್ಬೋದು. ಈ ಥರ ಆಲ್ಟ್ರೇಷನ್ ಮಾಡಿ ಕೊಡ್ತೀವಿ ಬಟ್ಟೆಗಳನ್ನ ಅನ್ನೋದಾದರೆ ಅವಾಗ ನಿಮ್ಮ ಪಕ್ಕಗಳಲ್ಲೇ ಯಾರಿಗಾದ್ರೂ ಗೊತ್ತಿರೋರು ತಂದು ಕೊಡ್ತಾರೆ ಆಲ್ಟ್ರೇಷನ್ಗೆ. ಹಂಗಾಗಿ ಅದರಲ್ಲೂ ನಾವು ಸಂಪಾದನೆ ಮಾಡ್ಕೊಬೋದು. ಆಲ್ಟ್ರೇಷನ್ ಮಾಡ್ಕೊಳ್ಳೋದಾಗಲಿ, ಟಾಪುಗಳು ಆಲ್ಟ್ರೇಷನ್ ಮಾಡೋದಾಗಲಿ, ನೈಟಿಗಳು ಆಲ್ಟ್ರೇಷನ್ ಮಾಡೋದಾಗಲಿ, ಈ ಥರ ಸೀರೆಗಳಿಗೆ ಜಿಗ್ಜಾಗ್ ಫಾಲ್ ಹಾಕೋದಾಗಲಿ, ಆ ಥರದ್ದೆಲ್ಲ ಮಾಡಿಕೊಂಡ್ರೆ ಅದಕ್ಕೆಲ್ಲ ನಾವು ಆರಾಮ್ಸೆ ಸಂಪಾದನೆ ನಾವು ಮಾಡ್ಕೋಬೋದು. ಹಾಗಾಗಿ ಯಾವುದಕ್ಕೂ ಒಂದು ಮಿಷಿನ್ನ ಇವತ್ತು ಚಿಕ್ಕ ಮಿಷನೆಲ್ಲ 6,000 ರೂಪಾಯಿ, 7,000 ರೂಪಾಯಿ ಸಿಕ್ಬಿಡುತ್ತೆ. ಇಲ್ಲಾಂದರೆ ಸೆಕೆಂಡ್ಸಲ್ಲಿ ಅಂತಂದರೆ 2,000, 3,000ಕ್ಕೆಲ್ಲ ಸಿಕ್ಕೋಗ್ಬಿಡುತ್ತೆ. ಹಾಗಾಗಿ ಒಂದು ಮಿಷನ್ ಇಟ್ಕೊಂಡಿದ್ರೆ ಅದರಲ್ಲೂ ಸಂಪಾದನೆ ಮಾಡ್ಕೊಬೋದು. ಯಾಕಂದರೆ ಹೋಗಿದ್ದು ಬಂದಿದ್ದು ಬಟ್ಟೆ ಸ್ಟಿಚ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಬೇರೆಯವ್ರಿಗೆ ಇದು ಮಾಡೋದ್ರಿಂದನೂ ಅವರು ಅದಕ್ಕೊಂದಷ್ಟು ದುಡ್ಡು ಅಂತ ಕೊಡ್ತಾರಲ್ವ. ಇವತ್ತೇನಾದರೂ ಒಂದು ಟಾಪ್ ಆಲ್ಟ್ರೇಷನ್ ಮಾಡಿಕೊಟ್ಟಿದ್ದೀವಿ ಅಂತಂದರೆ ಅದು 50 ರುಪೀಸು ಇಲ್ಲಾಂದರೆ 100 ರುಪೀಸ್ ತೊಗೊಬೋದು. ಒಂದು ನೈಟಿ ಆಲ್ಟ್ರೇಷನ್ ಮಾಡಿ ಕೊಟ್ಟಿದ್ದೀವಿ ಅಂತಂದರೆ ಅಮ್ಮಮ್ಮ ಅಂದ್ರೂ ಒಂದು 50 ರುಪೀಸು ಆದ್ರೂ ತೊಗೊಬೋದು. ಒಂದು ನೈಟಿ ಮಾಡ್ತೀವಿ ಈ ಕಡೆ ಆ ಕಡೆ ಸೈಡಿಗೆ ಮಾತ್ರ, ಇನ್ನು ಫುಲ್ ನೈಟಿ ಓವರಾಲ್ ನೈಟಿ ಎಲ್ಲ ಮಾಡಬೇಕು ಅಂತಂದರೆ 100 ರುಪೀಸ್ ಆದರೂ ತೊಗೊಬೋದು ಒಂದು ನೈಟಿಗೆ. ಹಾಗಾಗಿ ಮಿಷನ್ ಇದ್ದರೆ ತುಂಬಾ ಯೂಸ್ಫುಲ್ಲು. ಹಾಗಾಗಿ ಒಂದು ಮಿಷನ್ನು ಇಟ್ಕೊಳ್ರಿ. ಈ ಥರ ಎಲ್ಲ ನಾವು ಯಾವ ರೀತಿ ಎಲ್ಲ ಮನೆಯಲ್ಲೇ ಇದ್ದು ಸಂಪಾದನೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು ಹೆಣ್ಮಕ್ಳು. ಯಾವತ್ತೂ ಅಷ್ಟೇ ಹೆಣ್ಮಕ್ಳು ಸುಮ್ಮನೆ ಅಂತೂ ಕೂರಕ್ಕೆ ಹೋಗ್ಬಾರ್ದು. ಮನೇಲಿ ಯಾವುದಾದ್ರೂ ಒಂದು ಮಾಡ್ತಾನೆ ಇರಬೇಕು. ನಾವು ಹೊರಗಡೆ ಹೋಗಿ ದುಡಿಲಿಕ್ಕಾಗಲಿಲ್ಲ ಅಂತಂದ್ರೂ ಮನೆಯಲ್ಲೇ ಈ ಥರ ಕೆಲಸಗಳು ಮಾಡ್ಕೊಳ್ಳೋದ್ರಿಂದ ಯಾರೂ ಏನೂ ಮನೇಲಿ ಬೈಯೋದಿಲ್ಲ. ನೀನು ಈ ಥರ ಕೆಲಸ, ಟೈಲರಿಂಗ್ ಕೆಲಸ ಮಾಡಬೇಡ, ಕುಚ್ಚಾಕಬೇಡ ಅಂತ ಯಾರ ಮನೆಗಳಲ್ಲೂ ಏನೂ ಬೈಯಲ್ಲ. ಯಾಕಂದರೆ ಅದು ಅಂಥ ಕೆಲಸ ಏನು ಕೆಟ್ಟ ಕೆಲಸ ಏನೂ ಅಲ್ಲ.
ನಾವು ಮಾಡ್ತಾಯಿರೋದು ಒಳ್ಳೆ ಕೆಲಸನೇ. ಹಂಗಾಗಿ ಎಲ್ಲರ ಮನೆಗಳಲ್ಲೂ ಪರ್ಮಿಷನ್ ಕೊಟ್ಟೇ ಕೊಡ್ತಾರೆ. ಹಂಗಾಗಿ ಈ ಥರ ಒಂದು ಸ್ವಲ್ಪ ಬಿಸ್ನೆಸ್ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂದು ಸ್ವಲ್ಪ ಫ್ರೀಡಮ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟು ಆಗಿತ್ತು. ಈ ಒಂದು ಟೈಲರಿಂಗ್ ಬಗ್ಗೆ ಇನ್ಫಾರ್ಮೇಷನು, ಅಥವಾ ನಮ್ಮ ಮನೇಲೇ ಯಾವ ಥರ ಒಂದು ಸಂಪಾದನೆ ಮಾಡ್ಕೋಬೋದು ಕುಚ್ಚು ಹಾಕ್ಕೊಂಡೆ ಅನ್ನೋದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ಸ್ನ ಕೊಟ್ಟಿದ್ದೀನಿ. ಇನ್ನೊಂದೇನು ಅಂತಂದರೆ, ನೀವು ಮನೆಗಳ ಹತ್ರ ಆದ್ರೂ ಬೋರ್ಡ್ ಹಾಕ್ಕೊಬೋದು. ಏನಂತ, ಇಲ್ಲಿ ಕುಚ್ಚು ಹಾಕ್ಕೊಡ್ತೀವಿ, ಜಿಗ್ಜಾಗು ಫಾಲು ಮಾಡಿಕೊಡ್ತೀವಿ ಅಂತಂದರೆ ನಿಮ್ಮ ಅಕ್ಕಪಕ್ಕಗಳಲ್ಲೇ ನೋಡಿದವರು ತಂದು ಕೊಡ್ತಾ ಇರ್ತಾರೆ. ಒಬ್ಬರು ಇಬ್ಬರು ಬರ್ತಾ ಇದ್ದಾರೆ ಅಂದರೆ ಅವ್ರನ್ನ ನೋಡಿಕೊಂಡು ಇನ್ನೊಂದು ನಾಲ್ಕು ಜನ ಬರ್ತಾರೆ, ಅವ್ರು ನೋಡ್ಕೊಂಡು ಇನ್ನೊಂದು ನಾಲ್ಕು ಜನ ಬರ್ತಾರೆ. ಆವಾಗ ನೀವು ಡೈರೆಕ್ಟಾಗಿ ಟೈಲರ್ ಹತ್ರನೂ ಬರ್ತಾ ಇರುತ್ತೆ, ಈ ಕಡೆ ಡೈರೆಕ್ಟಾಗೂ ನಿಮ್ಮ ಹತ್ರನೂ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ. ಡೈರೆಕ್ಟಾಗಿ ಟೈಲರ್ಗಳ ಹತ್ರ ಆದರೆ ಒಂದು ಸ್ವಲ್ಪನೇ ಕಡಿಮೆನೇ ಇರುತ್ತೆ, ಯಾಕಂದರೆ ಅವರು ಒಂದು ಸ್ವಲ್ಪ ಬೆನಿಫಿಟ್ ಅಂತ ಪ್ರಾಫಿಟ್ ಅಂತ ಇಟ್ಕೊತಾರೆ, ಪ್ರಾಫಿಟ್ ಇಟ್ಕೊಂಡೆ ನಮಗೆ ಕೊಡೋದು. ಅದೇ ನಾವು ಡೈರೆಕ್ಟಾಗಿ ಕಸ್ಟಮರ್ಸ್ನ ಇದು ಮಾಡಿದಾಗ ಅವರು ನಮಗೆ ಒಂದು ಸ್ವಲ್ಪ ಜಾಸ್ತಿ ಅಮೌಂಟ್ ಹೇಳಿದ್ರೂ ಕೊಡ್ತಾರೆ, ಯಾಕಂದರೆ ಅಲ್ಲಿ ಪ್ರಾಫಿಟ್ ಯಾರಿಗೂ ಕೊಡೋದಿರಲ್ವಲ್ಲ. ಹಂಗಾಗಿ ಡೈರೆಕ್ಟಾಗಿ ಕಸ್ಟಮರ್ಸ್ನ ಒಂದು ಸ್ವಲ್ಪ ಒಂದು 50 ರುಪೀಸ್ ಅವ್ರಿಗೆ ಪ್ರಾಫಿಟ್ ಕೊಡೋದು, ಇಲ್ಲಿ ನಮಗೆ 50 ರುಪೀಸ್ ನಮಗೇ ಬರುತ್ತೆ. ಹಾಗಾಗಿ ನೀವು ಮನೆಗಳ ಹತ್ರ ಬೋರ್ಡ್ ಹಾಕ್ಕೊಂಡು ಬೇಕಾದರೆ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ನಾವು ಏನಾದರೂ ಮಾಡಬೇಕು ಅನ್ನೋದು ಅದ್ರ ಬಗ್ಗೆ ಹಿಂದೆ ಮುಂದೆ ಎಲ್ಲ ಯೋಚನೆ ಮಾಡಿ ಮಾಡೋದ್ರಿಂದ ನಾವು ಖಂಡಿತ ಸಕ್ಸಸ್ ಆಗೇ ಆಗ್ತೀವಿ. ಇಷ್ಟು ಈ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಇದ್ದು ಯಾವ ಥರ ಅರ್ನಿಂಗ್ಸ್ ಮಾಡೋದನ್ನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಯೂಸ್ಫುಲ್ ಆಯಿತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಇನ್ನೂ ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡ್ತೀನಿ. ನೆಕ್ಸ್ಟು ಕುಚ್ಚು, ಕ್ರೋಶ ಕುಚ್ಚು ಸ್ಟಾರ್ಟಿಂಗಿಂದ ಚೈನಿಂದ ಕಂಬಗಳು ಹಾಕೋದ್ರಿಂದ ಸ್ಟಾರ್ಟಿಂಗಿಂದನೂ ಯಾವ ಥರ ಹಾಕಬೇಕು ಅನ್ನೋದ್ರ ಬಗ್ಗೆಯೂ ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿರಿ ಅಂತ ಹೇಳ್ತಾ ಈ ಒಂದು ಲಾಗ್ನ, ಈ ಒಂದು ಟಾಪಿಕ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ, ಸೀರೆಗೆಲ್ಲ ಇವತ್ತೇನು ಅಂತ ಸೀರೆಗೆ ಒಂದು ಕುಚ್ಚು ಹಾಕೋದಿತ್ತು, baby kuch with beads, ಅದನ್ನೆಲ್ಲ ಕಂಪ್ಲೀಟ್ ಮಾಡಿದೆ. ನೋಡಿದ್ನಲ್ಲ ವೀಡಿಯೋದಲ್ಲಿ ಯಾವ ಥರ ಹಾಕಿದ್ದೀನಿ ಅಂತ, ಆ ಡಿಸೈನ್ನೇ ಹಾಕಿದ್ದಿದ್ದು. ಅದೆಲ್ಲ ಕಂಪ್ಲೀಟ್ ಆಯಿತು. ಮತ್ತು ಬೆಳಗ್ಗೆ ಏನು ನಾನು ಪೂಜೆ ಮಾಡಲಿಕ್ಕೆ ಹೋಗಿರಲಿಲ್ಲ, ಯಾಕಂದರೆ ಬೆಳಗ್ಗೆ ಒಂದು ಸ್ವಲ್ಪ ಲೇಟಾಗೋಯಿತು, ಒಂದು 11 ಓ ಕ್ಲಾಕ್ ಆಗೋಗ್ಬಿಡ್ತು. ಅಷ್ಟೊತ್ತಲ್ಲಿ ಪೂಜೆ ಮಾಡೋದು ಯಾಕೆ ಸರಿ ಅಂತೇಳ್ಬಿಟ್ಟು ಸಾಯಂಕಾಲ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಸಾಯಂಕಾಲ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರ ಮನೆಯೆಲ್ಲ ಸಾಮಾನುಗಳೆಲ್ಲ ಜೋಡಿಸ್ಕೊಂಡು, ಕಳ್ಸದ ಎಲೆ ಅಂತೂ ವಾರಕ್ಕೆಲ್ಲ ಒಣಗೋಗ್ಬಿಡುತ್ತೆ. ಇವಾಗ ಬಿಸಿಲು ಜಾಸ್ತಿ ಇದೆಯಲ್ಲ, ಕಳ್ಸದ ಚೆಂಬಲ್ಲಿರೋ ನೀರು ಅಷ್ಟೇ ಬಿಸಿಲು ಜಾಸ್ತಿ ಇದೆಯಲ್ಲ, ತುಂಬ ಆವಿಯಾಗೋಗ್ಬಿಡುತ್ತೆ, ಸೆಕೆಗೇ ಆವಿಯಾಗೋಗ್ಬಿಡುತ್ತೆ. ಹಾಗಾಗಿ ಕಳ್ಸದ ಚೆಂಬೆಲ್ಲ ತೊಳೆದ್ಬಿಟ್ಟು ಬೇರೆ ಕಳ್ಸದ ಎಲೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು. ನೆಕ್ಸ್ಟು ನಂದೇನೋ ಒಂದು ಬೇಡಿಕೆ ಇದೆ ಅಂತ ಹೇಳಿದ್ನಲ್ಲ, ಹಿಂದಿನ ವೀಡಿಯೋಗಳಲ್ಲೇ ಹೇಳಿದ್ದೀನಿ ನಾನು. ಸರಿ, ಅದ್ರ ಬಗ್ಗೆನೇ ಒಂದು ಸ್ವಲ್ಪ ಏನೋ ನಾನು ಬರೀತಾ ಇದ್ದೀನಿ. ನೆಕ್ಸ್ಟ್ ಏನು ಬರೀತಾ ಇದ್ದೀನಿ ಅನ್ನೋದನ್ನು ನನ್ನ ಬೇಡಿಕೆ ಈಡೇರಿದ ಮೇಲೆ ಆಯಿತು ಅಂತಂದರೆ ಆವಾಗ ಅದ್ರ ಬಗ್ಗೆ ನಾನು ಈ ಥರ ಆಗಿದೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನೀವು ಯಾವ ಥರ ಮಾಡ್ಬೋದು, ನಿಮ್ಮ ಬೇಡಿಕೆಗಳನ್ನ ಯಾವ ಥರ ಈಡೇರಿಸ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟು ನಾನು ನೋಡ್ತೀನಿ, ನನಗೆ ಆಯಿತು ಅನ್ನೋದಾದರೆ ನೆಕ್ಸ್ಟ್ ನಿಮಗೆ ಶೇರ್ ಮಾಡ್ತೀನಿ ಅದನ್ನು. ಪೂಜೆ ಎಲ್ಲ ಮುಗಿದಾಯಿತು. ನೆಕ್ಸ್ಟು ಸರಿ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ, ದಂಡ್ಮಾರಿಯಮ್ಮನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ದೇವಸ್ಥಾನಕ್ಕೆ ರೆಡಿಯಾಗಿ ಹೋದೆ. ಅಲ್ಲಿ ಏನಪ್ಪ ಅಂತಂದರೆ ದೇವ್ರ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದರು. ಯಾಕಂದರೆ ಅಮ್ಮನವರ ವಾರ್ಷಿಕೋತ್ಸವ ಇತ್ತಂತೆ, ಹಂಗಾಗಿ ತುಂಬಾ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡೋಕ್ಕಂತೂ ಅಷ್ಟು ಅಟ್ರ್ಯಾಕ್ಟಿವ್ ಆಗಿತ್ತು. ಹಂಗಾಗಿ ತಾಯಿನೇ ಬಂದು ಕೂತಿದ್ದಾಳೇನೋ ಅನ್ನೋ ಥರ ಅಟ್ರ್ಯಾಕ್ಟಿವ್ ಆಗಿ ಅಲಂಕಾರ ಮಾಡಿದರು. ಸರಿ ಅಂತ ದೇವಸ್ಥಾನಕ್ಕೆ ಹೋಗಿ ಬಂದು ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಅಡುಗೆ ಮಾಡಬೇಕಲ್ವ, ಹಂಗಾಗಿ ಅಡುಗೆಗೆ ಇಡ್ತಾಯಿದ್ದೀನಿ, ಮುದ್ದೆಗೆ ಇಡ್ತಾಯಿದ್ದೀನಿ. ಮುದ್ದೆ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು. ಇವಾಗಂತೂ ಬಿಸಿಲು ಕಾಲಲ್ಲಿ ವಿಪರೀತ ಸೆಕೆ, ನೀರು ದಾವರ ಆಗ್ತಾನೇ ಇರುತ್ತೆ. ಸರಿ ಅಂತೇಳ್ಬಿಟ್ಟು ಮುದ್ದೆಗೆ ಇಟ್ಬಿಟ್ಟು ಬಂದು ಅದ್ರ ಜೊತೆನೇ ಎಲ್ಲಿ ಬಟ್ಟೆ ಒಂದು ಸ್ವಲ್ಪ ಇತ್ತು ಮಧ್ಯಾಹ್ನ ವಾಷಿಂಗ್ ಮಿಷಿನ್ಗೆ ಹಾಕಿರೋದು, ಆ ಕೆಲಸನ ಮುಗಿಸ್ಕೊಂಬಿಡೋಣ ಅಂತೇಳ್ಬಿಟ್ಟು ಇಲ್ಲಿ ಬಟ್ಟೆ ಮಡ್ಚ್ತಾಯಿದ್ದೀನಿ. ಯಾಕಂದರೆ ಒಂದೇ ಹತ್ರ ಒಂದೇ ಕೆಲಸ ಮಾಡೋದಕ್ಕಿಂತಲೂ ಈ ಥರ ಒಂದೇ ಟೈಮಲ್ಲಿ ಎರಡು ಮೂರು ಕೆಲಸ, ಮುದ್ದೆ ಪಾಡಿಗೆ ಮುದ್ದೆ ಬೇಯ್ತಾ ಇರುತ್ತಲ್ವ, ಒಂದು ಸ್ವಲ್ಪ ಅದು ಬೇಯಬೇಕಲ್ವ, ಹಂಗಾಗಿ ಆ ಬೇಯೋ ಟೈಮಲ್ಲಿ ನಾವು ಅಲ್ಲೇ ನಿಂತ್ಕೊಂಡು ನೋಡ್ಕೊಳ್ಳೋದು ಅಥವಾ ಟೈಮ್ ವೇಸ್ಟ್ ಮಾಡೋದು ಅದಕ್ಕಿಂತಲೂ ಆ ಟೈಮಲ್ಲಿ ನಾವು ಅದ್ರ ಜೊತೆನೇ ಇನ್ನೊಂದು ಕೆಲಸ ಮಾಡ್ಕೊಳ್ಳೋದ್ರಿಂದ ಕೆಲಸಗಳು ಬೇಗ ಬೇಗ ಆಗೋಗ್ಬಿಡುತ್ತೆ. ಈ ಮೇಯ್ನು ಪಾತ್ರೆ ತೊಳೆಯೋದು, ಈ ಬಟ್ಟೆ ಒಗೆಯೋದಂತೂ ಯಾವಾಗಲೂ ದಿನಾಲೂ ಈ ಕೆಲಸ ಅಂತೂ ಇದ್ದೇ ಇರುತ್ತೆ. ಯಾವ ಕೆಲಸ ಮಿಸ್ ಆದ್ರೂ ಈ ಕೆಲಸ ಅಂತೂ ಮಿಸ್ ಆಗೋದೇ ಇಲ್ಲ. ಇನ್ನೊಂದೇನು ಅಂತಂದರೆ ನಾನು ಯಾವಾಗಲೂ ವಾಯ್ಸ್ ಓವರೇ ಕೊಡ್ತಾ ಇರ್ತೀನಿ. ಯಾಕಂದರೆ ಮನೆಯಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ. ಮಕ್ಕಳೆಲ್ಲ TV ಹಾಕ್ಕೊಂಡಿರ್ತಾರೆ, ಎನಿ ಟೈಮ್ ಅವ್ರು TV ಓಡ್ತಾನೆ ಇರುತ್ತೆ. ಹಾಗಾಗಿ TV sound ಬಂದರೆ ಕಾಪಿರೈಟ್ ಬರುತ್ತೆ ನನ್ನ ಚಾನಲ್ಗೆ. ಹಾಗಾಗಿ ನಾನು ಯಾವಾಗಲೂ ವಾಯ್ಸ್ ಓವರ್ ಕೊಡ್ತಾ ಇರ್ತೀನಿ. ಏನಾದ್ರು ಸೈಲೆಂಟಾಗಿದೆ ಮನೆ, ಮಕ್ಕಳಿಲ್ಲ ಅನ್ನೋದಾದರೆ ಮಾತ್ರ ನಾನು ಮಾತಾಡ್ತೀನಿ. ಇಲ್ಲಾಂದರೆ ನಾನು ಯಾವಾಗಲೂ ವಾಯ್ಸ್ ಓವರ್ ಕೊಟ್ಕೊತೀನಿ. ಹಾಗಾಗಿ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಇವಾಗಲೂ ಅಷ್ಟೇ ಮಕ್ಕಳು ಬಂದು ವಿಡಿಯೋ ಹತ್ರ ಹಾಯ್ ಮಾಡೋದು, ಬಾಯ್ ಮಾಡೋದು ಆ ಥರ ಎಲ್ಲ ಮಾಡ್ತಾಯಿದ್ದಾರೆ. ಸರಿ ಅಂತೇಳ್ಬಿಟ್ಟು ಒಂದು ಕಡೆ TV ನೋಡ್ತಾಯಿದ್ದಾರೆ, ಇನ್ನೊಂದು ಕಡೆ ಹಾಯ್ ಬಾಯ್ ಮಾಡೋದಾಗಲಿ ಅವ್ರೇನು ಸುಮ್ಮನೆ ಕೂತ್ಕೊತಾರಾ, ತೀಟೆ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಬಂದು ಹಾಯ್ ಬಾಯ್ ಎಲ್ಲ ಮಾಡ್ಕೊತಾ ಇದ್ದಾರೆ. ಸರಿ ಎಲ್ಲಾದರೂ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು ನಾನು ನನ್ನ ಪಾಡಿಗೆ ನಾನು ಕೆಲಸನ ಕಂಟಿನ್ಯೂ ಮಾಡ್ತಾಯಿರ್ತೀನಿ.
ಎಷ್ಟೇ ಆಗಲಿ ಕೆಲಸಗಳು ಮಾತ್ರ ಮುಗಿಯೋಕ್ಕೇ ಹೋಗಲ್ಲ. ಎಷ್ಟು ಕೆಲಸ ಇದ್ರೂ ಪೆಂಡಿಂಗ್ ಇದ್ದೇ ಇರುತ್ತೆ. ಯಾವುದಾದ್ರೂ ಒಂದು ಕೆಲಸ ಹುಡುಕ್ತಾ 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 ಕೆಲಸಗಳು, ಒಂದು ಕೆಲಸ ಕಂಪ್ಲೀಟ್ ಮಾಡಿದ್ದೀವಿ ಅಂದರೆ ಇನ್ನೊಂದು ಕೆಲಸ ರೆಡಿಯಾಗಿರುತ್ತೆ. ಹಾಗಾಗಿ ಕೆಲಸಗಳು ಮಾತ್ರ ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ. ಅದ್ರಲ್ಲಿ ಬೇರೆ ನಾನು ಕುಚ್ಚಾಕ್ತಾ ಇರ್ತೀನಲ್ಲ ಮಧ್ಯ ಮಧ್ಯ, ಮಧ್ಯಾಹ್ನ ಎಲ್ಲ ಅದ್ರ ಬಗ್ಗೆ ಒಂದು ಸ್ವಲ್ಪ ಕುಚ್ಚಾಕ್ಕೊಂಡಿದ್ಬಿಟ್ಟೆ. ಹಾಗಾಗಿ ಕೆಲಸಗಳೆಲ್ಲ ಹಾಗೆ ಇದ್ದೋಗಿತ್ತು. ಸರಿ, ಇವಾಗೆಲ್ಲ ಫ್ರೀ ಆಗಿದ್ದೀನಲ್ಲ, ಇವಾಗ ಮುಗಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಮುಗಿಸ್ಕೊತಾ ಇದ್ದೀನಿ. ಹಾಗಾಗಿ ಹೆಣ್ಮಕ್ಳು ಯಾವ ಕೆಲಸನೂ ಅಷ್ಟೇ, ಒಂದು ಸ್ವಲ್ಪ ಅರ್ನಿಂಗ್ಸ್ ಮಾಡ್ಕೊಳ್ಳೋಂಥ ಕೆಲಸನ ಇಟ್ಕೊಂಡ್ರೆ ಮೇಯ್ನ್ ಟೈಮಲ್ಲಿ ಅರ್ನಿಂಗ್ಸ್ ಮಾಡಿಕೊಂಡು ನೈಟ್ ಆಗೋ ಟೈಮಲ್ಲಾದರೂ ಈ ಥರ ಕೆಲಸಗಳು, ಮನೆ ಕೆಲಸ ಎಲ್ಲ ಮುಗಿಸ್ಕೊಬೋದು. ಹಾಗಾಗಿ ಯಾವುದಾದ್ರು ಕೆಲಸ ಮಾಡ್ತಾನೆ ಇರಬೇಕು ಹೆಣ್ಮಕ್ಳು, ಸುಮ್ಮನೆ ಅಂತೂ ಇರಲಿಕ್ಕೆ ಹೋಗಬಾರ್ದು. ಸರಿ, ಬಟ್ಟೆ ಎಲ್ಲ ಮಡಚಿ ಆದಮೇಲೆ, ಇವತ್ತು ಮಡಚಿ ಆದಮೇಲೆ ಮುದ್ದೆಗೆ ಇಟ್ಟಿದ್ದೀನಲ್ಲ, ಮಧ್ಯಾಹ್ನ ಬಂದು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ನುಗ್ಗೆಕಾಯಿ ಮತ್ತು ಆಲೂಗಡ್ಡೆನ ಹಾಕಿ ಸಾಂಬಾರು ಮಾಡಿದ್ದೆ. ಅದೇ ಸಾಂಬಾರೇ ಇತ್ತು. ಆ ಸಾಂಬಾರಿಗೆ ಇವಾಗ ಮುದ್ದೆ ಮತ್ತು ಒಂದು ಸ್ವಲ್ಪ ಅನ್ನ ಮಾಡ್ಕೊತೀನಿ. ಅನ್ನ ಅಂದರೆ ನಮ್ಮ ಮನೇಲಿ ತುಂಬ ಕಡಿಮೆನೇ ತಿನ್ನೋದು, ಯಾಕಂದರೆ ನಮ್ಗೆ ಮುದ್ದೆ ತಿಂದು ಅಭ್ಯಾಸ. ಹಾಗಾಗಿ ಅನ್ನ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಮುದ್ದೆನೇ ಮಾಡ್ಕೊತೀನಿ. ಅನ್ನ ಏನು ಮಾಡ್ಲಿಕ್ಕೆ ಹೋಗಲ್ಲ. ಮುದ್ದೆ ಎಷ್ಟು ಬೇಕೋ ಅಷ್ಟು, ಮಕ್ಳಿಗೆ ಎಷ್ಟು ಬೇಕೋ ಅಷ್ಟು, ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಒಂದು ಅಳತೆಯಲ್ಲಿ ಮುದ್ದೆನೇ ಮಾಡ್ಕೊಂಬಿಡ್ತೀನಿ. ಹಾಗಾಗಿ ಸಾಂಬಾರು ಇತ್ತಲ್ವ, ಇನ್ನೇನು ಸಾಂಬಾರು ಮಾಡೋ ಟೆನ್ಷನ್ ಇರಲಿಲ್ಲ. ಸಾಂಬಾರು ಮಾಡೋದಾದರೆ ಸಾಯಂಕಾಲ ಹೊತ್ತು ಒಂದು ಸ್ವಲ್ಪ ಟೆನ್ಷನು, ಯಾಕಂತಂದರೆ ಒನ್ ಟೈಮ್ಗೆ ಎಷ್ಟೇ ಸಾಂಬಾರು ಮಾಡಿದ್ರೆ ಉಳಿದೋಗ್ಬಿಡುತ್ತೆ ಬೆಳಗ್ಗೆಗೆ. ಬೆಳಗ್ಗೆಗೆ ಯಾರೂ ತಿನ್ನೋಕೆ ಹೋಗಲ್ಲ ಆ ಸಾಂಬಾರನ್ನ. ಹಾಗಾಗಿ ನಾವು ಎಷ್ಟು ಸಾಂಬಾರು ಮಾಡಿದ್ರೂ ಉಳಿದೋಗ್ಬಿಡುತ್ತೆ. ಹಾಗಾಗಿ ಒಂದೊಂದು ಟೈಮಿಗೆ ಸಾಂಬಾರು ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಕಷ್ಟನೇ. ಖಾಲಿ ಆಗಿಬಿಟ್ರೆ ಏನೋ ಅನ್ಬೋದು, ಆದರೆ ಖಾಲಿ ಆಗಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಷ್ಟನೇ. ಸರಿ, ಬಟ್ಟೆ ಎಲ್ಲ ಮಡಚಿದ್ದಾಯಿತು. ಮಡಚಿಬಿಟ್ಟು ಅದ್ರದ್ರ ಜಾಗಕ್ಕೆ ಇಡ್ತಾಯಿದ್ದೀನಿ. ಅದ್ರದ್ರ ಜಾಗಕ್ಕೆ ಇಟ್ಟಿದ್ದಾಗಿದ ನಂತರ ಇಲ್ಲಿ ಮುದ್ದೆಗೆ ಒಂದು ಸ್ವಲ್ಪ ಎಲ್ಲ ಹಸಿಟ್ಟು ಹಾಕಿ ಹೋಗಿದ್ದೆ ಆವಾಗಲೇ. ಹಸಿಟ್ಟೆಲ್ಲ ಬೆಂದಿದೆ, ಒಂದು ಸ್ವಲ್ಪ ಮುದ್ದೆ ರೆಡಿ ಆಗಿದೆ. ಸರಿ, ತೊಳಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ತೊಳಸ್ಕೊತಾ ಇದ್ದೀನಿ. ಇನ್ನೊಂದೇನು ಅಂತಂದರೆ, ನಾನು ಈ ಕಡೆ ಶೆಲ್ಫ್ ಕಲ್ಲು ಇದೆಯಲ್ಲ, ಅಲ್ಲೇ ನೀಟಾಗಿ ಒಂದು 2-3 ಸರಿ ನೀಟಾಗಿ ಚೆನ್ನಾಗಿ ನೀರು ಹಾಕಿ ತೊಳೆದ್ಬಿಟ್ಟು ಅದ್ರ ಮೇಲೆ ನಾನು ಯಾವಾಗಲೂ ಮುದ್ದೆ ಕಟ್ಕೊಳ್ಳೋದು. ನಾನು ಸಪ್ರೇಟಾಗಿ ಪ್ಲೇಟಲ್ಲಾಗಿರ್ಬೋದು ಅಥವಾ ಮುದ್ದೆ ಕಟ್ಟೋ ಮಣೆ ಬರುತ್ತಲ್ಲ, ಆ ಮಣೆ ಮೇಲೆ ಏನು ನಾನು ಮುದ್ದೆ ಮಾಡ್ಕೊಳಕ್ಕೆ ಹೋಗಲ್ಲ ಸಪ್ರೇಟಾಗಿ. ಇಲ್ಲೇ ಚೆನ್ನಾಗಿ ನೀಟಾಗಿ ತೊಳೆದ್ಬಿಟ್ಟು ಅದ್ರ ಮೇಲೆ ಟೈಲ್ಸ್ ಕಲ್ ಮೇಲೆ ತೊಳಸ್ಕೊಂಬಿಡ್ತೀನಿ. ಗ್ರಾನೈಟ್ ಮೇಲೆ ತುಂಬಾ ಚೆನ್ನಾಗಿ ಬರುತ್ತೆ ಅದ್ರ ಮೇಲೆ ಸಾಫ್ಟಾಗಿ. ಹಾಗಾಗಿ ನನಗದು ಕಂಫರ್ಟಬಲು ಇರುತ್ತೆ. ಹಾಗಾಗಿ ಚೆನ್ನಾಗಿ ಅಲ್ಲೇ ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಅಲ್ಲೇ ತೊಳಸ್ಕೊತೀನಿ. ನೋಡಿ, ಅಲ್ಲಿ ತಿರುವಿಬಿಟ್ಟು ನೆಕ್ಸ್ಟು ಅಲ್ಲಿ ಗ್ಯಾಸ್ ಮೇಲೆ ಸರಿಯಾಗಿ ತಿರುವಕ್ಕಾಗಲ್ವಲ್ಲ, ಸರಿ ಅಂತೇಳ್ಬಿಟ್ಟು ಕೆಳಗಡೆ ತಿರುಗಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಚೆನ್ನಾಗಿ ಮಿದ್ಕೊತಾ ಇದ್ದೀನಿ. ಚೆನ್ನಾಗಿ ಹಸಿಟ್ಟು ಇರಬಾರ್ದು, ಎಲ್ಲ ಮಿಕ್ಸ್ ಆಗಬೇಕು, ಆ ಥರ ಮಿದ್ಕೊಬೇಕು. ಇಲ್ಲಾಂದರೆ ಒಂಥರ ಗಂಟುಗಳು ಗಂಟುಗಳು ಉಂಡೆ ಉಂಡೆ ಥರ ಇದ್ಬಿಡುತ್ತೆ ಹಸಿಟ್ಟು. ಆ ಥರ ಕೆಳಗಡೆ ಇಟ್ಕೊಂಡು ಚೆನ್ನಾಗಿ ಒಂದು ಬಟ್ಟೆ ಸಹಾಯದಿಂದ ಚೆನ್ನಾಗಿ ಮಿದ್ದುಕೊಂಡು ಆಮೇಲೆ ಮೇಲೆ ಎತ್ಕೊಂಡು ತೊಳಸ್ಕೊಳ್ಳೋ ಅಂಥದ್ದು.
ಬಿಸಿ ಇರುತ್ತೆ, ನೋಡಿಕೊಂಡು ತೊಳಸ್ಕೊಬೇಕು. ನಮಗೇನಂತಂದರೆ ಅಭ್ಯಾಸ ಆಗೋಗ್ಬಿಟ್ಟಿದೆಯಲ್ಲ, ನಾವು ದಿನ ಮಾಡಿ ಮಾಡಿ ಅಭ್ಯಾಸ ಆಗೋಗಿದೆ. ಹಂಗಾಗಿ ನಮ್ಗೆ ಅಷ್ಟೇನು ಬಿಸಿ ಅನಿಸಲ್ಲ. ಅಡುಗೆ ಮನೆ ಕೆಲಸನೂ ಎಲ್ಲ ಮುಗಿದೋಗಿದೆ. ಪಾತ್ರೆಗಳು ಸ್ವಲ್ಪ ಒಂದು ಆವಾಗಲೇ ತೊಳೆದ್ಬಿಟ್ಟಿದ್ದೀನಿ. ಏನು ಅಷ್ಟೇನು ಪಾತ್ರೆಗಳಿಲ್ಲ. ಇವಾಗ ಏನಾದರೂ ಮಾಡಿ ತಿಂದಿರೋ ಅಂಥ ಪಾತ್ರೆಗಳಿರುತ್ತೆ, ನೆಕ್ಸ್ಟು ಅದನ್ನು ತೊಳ್ಕೊಬೇಕಷ್ಟೆ. ನೋಡಿ, ಈ ಥರ ಎಲ್ಲ ಅದ್ರ ಮೇಲೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿದ್ಕೊಬೇಕು. ಮುದ್ದೆನೂ ಅಷ್ಟೇ ಚೆನ್ನಾಗಿ ಮಿದ್ಕೊಬೇಕು. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಕ್ರ್ಯಾಕ್ ಕ್ರ್ಯಾಕ್ ಥರ ಕಾಣಿಸ್ತಾ ಇರುತ್ತೆ ಮುದ್ದೆ. ಹಾಗಾಗಿ ಚೆನ್ನಾಗಿ ಮುದ್ದೆನ ಮಿದ್ಕೊಂಡು ತೊಳಸ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ನೈಸಾಗಿ ಸಾಫ್ಟಾಗಿ ಇರುತ್ತೆ. ಹಂಗಾಗಿ ಮೇಯ್ನು ನಾವು ಮುದ್ದೆನ ಮಿಕ್ಸ್ ಮಾಡ್ಕೊಳ್ಳೋದ್ರಲ್ಲೇ ಮುದ್ದೆ ಇರುವಂಥದ್ದು. ನೋಡಿ, ಈ ಥರ ಒರಳಿಸ್ಕೊಂಡು ಒರಳಿಸ್ಕೊಂಡು ಬಿಸಿ ಆಗ್ತಾ ಇರುತ್ತೆ. ಮಧ್ಯೆ ಮಧ್ಯೆ ಒಂದು ಚೂರು ಚೂರು ಒಂದು ಸ್ವಲ್ಪ ಸುಮ್ಮನೆ ಕೈ ತೇವ ಮಾಡ್ಕೊಬೇಕಷ್ಟೆ. ಕೈ ತೇವ ಮಾಡಿಕೊಂಡು ಈ ಥರ ಈ ಕಡೆ ಆ ಕಡೆ ಒರಳಿಸಿ ಒರಳಿಸಿ ಮುದ್ದೆ ಮಿದ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗೂ ಆಗುತ್ತೆ, ಕ್ರ್ಯಾಕು ಬಿಟ್ಕೊಳ್ಳೋದಿಲ್ಲ ಮುದ್ದೆ. ಹಂಗಾಗಿ ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಮುದ್ದೆನೂ ರೆಡಿ ಆಯಿತು. ಇವಾಗ ಬಂದು ಟೈಮ್ 8:30 ಆಗೋಗಿದೆ. ಇವತ್ತು ನಾವು ಯಾವಾಗಲೂ ಅಷ್ಟೇ 8 ಗಂಟೆ ಒಳಗೆ ಊಟ ತಿನ್ನೋಕ್ಕೆ ನೋಡ್ತೀವಿ. ಯಾವಾಗಲೂ ಅಷ್ಟೇ 8 ಗಂಟೆ ಒಳಗೆ ತಿಂದ್ಬಿಡ್ತೀವಿ. ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಪೂಜೆ ಮಾಡಬೇಕಾಗಿತ್ತು, ದೇವಸ್ಥಾನಕ್ಕೆ ಹೋಗಿ ಬಂದೆ ಅಲ್ವಾ, ಹಂಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು. 8:30 ಆಗಿದೆ ಇವಾಗ. ಸರಿ, ಮಕ್ಕಳಿಗೆ ಊಟ ಹಾಕ್ಕೊಟ್ಬಿಡೋಣ ಅಂತೇಳ್ಬಿಟ್ಟು ಸರಿ ಅಂತ ಮಕ್ಕಳಿಗೆ ಊಟ ಹಾಕಿ ಕೊಡ್ತೀನಿ. ದೊಡ್ಡವನಾದರೆ ಅವನೇ ತಿನ್ಕೊತಾನೆ, ಚಿಕ್ಕವನಿಗೆ ಮಾತ್ರ ನಾನು ತಿನ್ನಿಸ್ಬೇಕು. ನೋಡಿ, ದೊಡ್ಡವನು ಬಂದು ಕೈ ತೊಳ್ಕೊಂಡು ಹೋಗ್ತಾ ಇದ್ದಾನೆ. ಇವಾಗಲೂ ಅಷ್ಟೇ ಹೋಗ್ತಾ ಬರ್ತಾ ಹಾಯ್ ಬಾಯ್ ಅಂತ ಇದ್ದಾನೆ. ಅವ್ರಿಗೇನೋ ಒಂಥರ ಕ್ಯೂರಿಯಾಸಿಟಿ, ವಿಡಿಯೋದಲ್ಲಿ ಕಾಣಿಸ್ಕೋಬೇಕು ಅಂತ. ಹಂಗಾಗಿ ಹೋಗ್ತಾ ಬರ್ತಾ ಅವರು ಹಾಯ್ ಬಾಯ್ ಮಾಡ್ಕೊಂಡು ಹೋಗ್ತಾನೆ ಇರ್ತಾನೆ, ಬರ್ತಾನೆ ಇರ್ತಾನೆ. ಸರಿ ಅಂತೇಳ್ಬಿಟ್ಟು ಅವ್ನಿಗೆ ಊಟ ಹಾಕ್ಕೊಡೋಣ ಅಂತೇಳ್ಬಿಟ್ಟು ಊಟ ಹಾಕ್ಕೊಡ್ತಾಯಿದ್ದೀನಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇದಾಗಿತ್ತು. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.